ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಉಪನ್ಯಾಸಗಳಿಂದ ಆಯ್ದ ಭಾಗಗಳನ್ನು ಆಧರಿಸಿ ಕನ್ನಡಕ್ಕೆ ರೂಪಾಂತರಿಸಿದ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಈ ಉಪನ್ಯಾಸ ಮಾಲಿಕೆಯಲ್ಲಿ ಮಾನಸಿಕ ಉದ್ವೇಗ ಮತ್ತು ವಿಶ್ರಾಂತಿ ಎಂಬ ಆರನೆಯ ಉಪನ್ಯಾಸಕ್ಕೆ ಸ್ವಾಗತ. ಸಭಿಕರ ಪ್ರಶ್ನೆಯೊಂದಿಗೆ ಉಪನ್ಯಾಸವು ಪ್ರಾರಂಭವಾಗುತ್ತಿದೆ. ಪ್ರಿಯ ಓಶೋ, ನಾವು ಈ ದೇಹದಲ್ಲಿ ಅನುಭವಿಸುವ ಉದ್ವೇಗಕ್ಕೆ ಕಾರಣವೇನು? ಎಲ್ಲ ಉದ್ವೇಗಗಳಿಗೆ ಮೂಲ ಏನಾದರೂ ಆಗಬೇಕು ಎನ್ನುವ ಹಂಬಲ. ಪ್ರತಿಯೊಬ್ಬರಿಗೂ ತಾವಿರುವ ಸ್ಥಿತಿಗಿಂತ ವಿಭಿನ್ನವಾಗಿ ಇನ್ನೇನೋ ಆಗಬೇಕೆಂಬ ತುಡಿತ. ತಾವಿರುವ ರೀತಿಯಲ್ಲಿ ಯಾರಿಗೂ ಸಮಾಧಾನವೇ ಇಲ್ಲ. ಈಗಿರುವ ಯಥಾಸ್ಥಿತಿ ಯಾರಿಗೂ ಸಮ್ಮತವಲ್ಲ. ಎಲ್ಲರೂ ಅದನ್ನು ನಿರಾಕರಿಸಿ ಇನ್ನೇನೋ ಒಂದನ್ನು ಆದರ್ಶವಾಗಿ ಸ್ವೀಕರಿಸಿ ತಮ್ಮ ಗುರಿಯಾಗಿಸಿಕೊಂಡು ಅದರತ್ತ ಹೊರಡುತ್ತಾರೆ. ಈ ಕಾರಣದಿಂದಲೇ ಉದ್ವೇಗ ಎನ್ನುವುದು ಈಗ ನೀವಿರುವ ಸ್ಥಿತಿಯಿಂದ ನೀವು ಇನ್ನೇನೋ ಆಗಬೇಕೆಂಬ ತೀವ್ರ ಬಯಕೆಯಿಂದ ಹೋಗುವಿರಲ್ಲ. ಅವೆರಡರ ನಡುವಿನ ವ್ಯತ್ಯಾಸವೇ ಆಗಿದೆ. ನಿಮಗೆ ನೀವು ಇನ್ನೇನೋ ಆಗಬೇಕೆಂಬ ಹಂಬಲ, ನೀವು ಈಗಿರುವ ಸ್ಥಿತಿಯ ಬಗ್ಗೆ ನಿಮಗೆ ಸಮಾಧಾನವಿಲ್ಲ. ನಿಮಗೆ ನೀವಲ್ಲದಿರುವ ಇನ್ನೇನೋ ಆಗಬೇಕೆಂಬ ತೀವ್ರ ತುಡಿತ, ಇದೇ ಉದ್ವೇಗಕ್ಕೆ ಮೂಲ ಕಾರಣ. ಇವೆರಡರ ನಡುವೆ ಉದ್ವೇಗ ಉಂಟಾಗುತ್ತದೆ. ನೀವು ಏನಾಗಬೇಕೆಂದು ಬಯಸಿದ್ದೀರೋ ಅದು ಎಲ್ಲಿ ಅಪ್ರಸ್ತುತ. ನೀವು ಶ್ರೀಮಂತರಾಗಬೇಕೆಂದು, ಕೀರ್ತಿವಂತರಾಗಬೇಕೆಂದು, ಶಕ್ತಿವಂತರೋ ಅಧಿಕಾರ ನಡೆಸಬೇಕೆಂದು ಅಷ್ಟೇ ಅಲ್ಲ, ನಿಮಗೆ ಸ್ವತಂತ್ರರಾಗಿರಬೇಕು, ಮುಕ್ತವಾಗಿರಬೇಕು, ಅಮರರಾಗಬೇಕು ಎನ್ನುವ ಬಯಕೆ ಇರಬಹುದು. ಇದರೊಂದಿಗೆ ಆತ್ಮೋದ್ಧಾರ, ಮುಕ್ತಿ, ಮೋಕ್ಷದ ಬಯಕೆಗಳು ಉದ್ವೇಗ ಉಂಟು ಮಾಡುತ್ತವೆ. ನಿಮ್ಮ ಬಯಕೆ ಯಾವುದೇ ಇರಬಹುದು. ಎಲ್ಲ ಬಯಕೆಗಳು ಮುಂದೆ ಭವಿಷ್ಯದಲ್ಲಿ ಎಂದೋ ಒಮ್ಮೆ ತೀರಿಸಿಕೊಳ್ಳಬೇಕಾಗಿರುವಂತಹದು. ಈಗ ನೀವು ಅದು ಆಗಿಲ್ಲ, ಏನಾದರೂ ಮಾಡಿ ಭವಿಷ್ಯದಲ್ಲಿ ಅದು ಆಗಬೇಕು. ಇದೇ ಉದ್ವೇಗವನ್ನು ಉಂಟು ಮಾಡುತ್ತದೆ. ನಿಮ್ಮ ಆ ಬಯಕೆ ಈಡೇರುವುದು ಎಷ್ಟರ ಮಟ್ಟಿಗೆ ಅಸಾಧ್ಯವೋ ಅಷ್ಟರ ಮಟ್ಟಿಗೆ ಹೆಚ್ಚಿನ ಉದ್ವೇಗ ಉಂಟು ಮಾಡುತ್ತದೆ. ಈ ಕಾರಣದಿಂದಲೇ ಭೌತಿಕವಾದಿಗೆ ಲೌಕಿಕ ಆಸೆಗಳನ್ನು ತೀರಿಸಿಕೊಳ್ಳುವಲ್ಲಿ ಇರುವ ಉದ್ವೇಗಕ್ಕಿಂತಲೂ ಧಾರ್ಮಿಕ ವ್ಯಕ್ತಿಗೆ ಇರುವ ಪಾರಮಾರ್ಥಿಕ ಆಸೆಗಳ ಉದ್ವೇಗ ಹೆಚ್ಚಿನದಾಗಿರುತ್ತದೆ.
ಬಯಕೆ ಗುರಿಗಳ ದೂರ ಹೆಚ್ಚಾದಷ್ಟು ಉದ್ವೇಗ ಹೆಚ್ಚು. ನೀವು ಈಗ ಏನಾಗಿರುವಿರೋ, ನೀವು ಏನಾಗಬೇಕೆಂದು ಬಯಸುವಿರೋ, ಇವೆರಡರ ನಡುವಿನ ಅಂತರವೇ ಉದ್ವೇಗ. ಅಂತರ ಹೆಚ್ಚಾದಷ್ಟು ಉದ್ವೇಗ ಹೆಚ್ಚು, ಅಂತರ ಕಡಿಮೆಯಾದಷ್ಟು ಉದ್ವೇಗವೂ ಕಡಿಮೆ. ಈ ಅಂತರವೇ ಇಲ್ಲವಾದರೆ, ಅಂದರೆ ನೀವು ಈಗ ಏನಿರುವಿರೋ ಅದರಲ್ಲೇ ತೃಪ್ತರಾಗಿದ್ದರೆ, ಸರಿಯಾಗಿ ಹೇಳಬೇಕೆಂದರೆ ನೀವು ಈಗ ಏನಿರುವಿರೋ ಅದನ್ನು ಬಿಟ್ಟು ಬೇರೆ ಏನೋ ಆಗಬೇಕೆಂದು ಬಯಸಲೇಬೇಡಿ. ಆಗ ನಿಮ್ಮ ಮನಸ್ಸು ಕ್ಷಣ ಕ್ಷಣದೊಂದಿಗೆ ಇರುತ್ತದೆ. ಯಾವುದಕ್ಕೂ ಉದ್ವೇಗ ಪಡಬೇಕಾಗಿಲ್ಲ. ನಿಮ್ಮ ಪ್ರಸ್ತುತ ಸ್ಥಿತಿಯನ್ನು ಒಪ್ಪಿಕೊಂಡು ಆರಾಮವಾಗಿರುವಿರಿ. ಹೀಗೆ ಯಾವ ಅಂತರವೂ ಇಲ್ಲದಿರುವಿಕೆಯೇ ಧಾರ್ಮಿಕತೆ. ಈ ಅಂತರಕ್ಕೂ ಹಲವು ಪದರಗಳಿವೆ. ನಿಮ್ಮ ಬಯಕೆ ದೈಹಿಕವಾಗಿದ್ದರೆ ನಿಮ್ಮ ಉದ್ವೇಗವು ದೈಹಿಕವಾಗಿರುತ್ತದೆ. ನಿಮ್ಮ ದೇಹವನ್ನು ನಿರ್ದಿಷ್ಟ ಆಕಾರಕ್ಕೆ ಬದಲಿಸಲು ಬಯಸುತ್ತಿದ್ದರೆ ಭೌತಿಕವಾದ ಆ ಆಸೆ ನಿಮ್ಮ ದೇಹದ ಮೇಲೆ ಉದ್ವೇಗ ಉಂಟುಮಾಡುತ್ತದೆ. ಈಗ ನಿಮಗೆ ಅದರೊಂದಿಗೆ ಸುಂದರವಾಗಿರಬೇಕೆಂಬ ಬಯಕೆ ಉಂಟಾದರೆ ಈಗ ದೇಹದಲ್ಲಿ ಉದ್ವೇಗ ಹೆಚ್ಚುತ್ತದೆ. ನಿಮ್ಮ ಬಾಹ್ಯ ಶರೀರದಲ್ಲಿ ಮೊದಲು ಉದ್ವೇಗ ಕಾಣಿಸಿಕೊಳ್ಳುತ್ತದೆ. ನಿಮ್ಮ ಬಯಕೆ ನಿರಂತರ ನಿಶ್ಚಿತವಾದಷ್ಟು ನಿಮ್ಮ ಶರೀರದಲ್ಲಿರುವ ಉದ್ವೇಗ ಮತ್ತಷ್ಟು ಆಳವಾಗುತ್ತಾ ವಿಸ್ತಾರವಾಗುತ್ತಾ ಒಳ ಪದರಗಳಿಗೂ ಪರಿಣಾಮ ಬೀರುತ್ತದೆ. ಅಲೌಕಿಕ ಶಕ್ತಿಗಳನ್ನು ಪಡೆಯಬೇಕೆಂಬುದು ನಿಮ್ಮ ಬಯಕೆಯಾದರೆ ಮನಸ್ಸಿನಲ್ಲಿ ಉಂಟಾಗುವ ಉದ್ವೇಗ ವಿಸ್ತಾರವಾಗಿ ಹರಡುತ್ತಾ ಹೋಗುತ್ತದೆ. ಈ ಹರಡುವಿಕೆ ಎನ್ನುವುದು ನಿಶ್ಚಲವಾದ ಕೆರೆಯ ನೀರಿಗೆ ನೀವು ಕಲ್ಲೆಸೆದಂತೆ. ನೀವು ಎಸೆದ ಕಲ್ಲು ಕೆರೆಯಲ್ಲಿ ಯಾವುದೋ ಭಾಗದಲ್ಲಿ ಹೋಗಿ ಬೀಳಬಹುದು. ಆದರೆ ಅದರಿಂದ ಉಂಟಾದ ತರಂಗಗಳು, ಕಂಪನಗಳು ಅನಂತದವರೆಗೂ ಸಾಗಿ ಹೋಗುತ್ತವೆ. ಹೀಗೆ ಉದ್ವೇಗವು ನಿಮ್ಮ ಸುಪ್ತ ದೇಹದಲ್ಲಿ ಎಲ್ಲಿ ಬೇಕಾದರೂ ಆರಂಭವಾಗಿರಬಹುದು. ಆದರೆ ಆರಂಭಕ್ಕೆ ಕಾರಣ ಮಾತ್ರ ಒಂದೇ. ನೀವಿರುವ ಸ್ಥಿತಿಗೂ ನೀವು ಬಯಸುವ ಸ್ಥಿತಿಗೂ ನಡುವಣ ಅಂತರವೇ ಉದ್ವೇಗದ ಆರಂಭ. ಈ ಬಯಕೆ ಆಳವಾದಷ್ಟು ಉದ್ವೇಗ ವಿಸ್ತಾರವಾಗುತ್ತಾ ಹೋಗುತ್ತದೆ. ನಿಮಗೊಂದು ನಿರ್ದಿಷ್ಟ ರೀತಿಯ ಮನಸ್ಸಿದೆ. ನೀವೀಗ ಅದನ್ನು ಬದಲಿಸಲು, ರೂಪಾಂತರಿಸಲು ಬಯಸುವಿರಿ. ಹೆಚ್ಚು ಚುರುಕು, ಹೆಚ್ಚು ಬುದ್ಧಿವಂತರಾಗಬೇಕೆಂದು ಬಯಸುವಿರಿ. ಈಗ ಉದ್ವೇಗದ ಸೃಷ್ಟಿಯಾಯಿತು. ನೀವಿರುವಂತೆಯೇ ಪೂರ್ಣವಾಗಿ ಒಪ್ಪಿಕೊಂಡು ಬಿಟ್ಟರೆ ಎಲ್ಲಿದೆ ಉದ್ವೇಗ?
ಈ ರೀತಿಯ ಪರಿಪೂರ್ಣ ಸ್ವೀಕಾರವೇ ಒಂದು ಪವಾಡ. ವಾಸ್ತವದಲ್ಲಿ ಏಕಮೇವ ಪವಾಡ. ಹೀಗೆ ತಾನಿರುವ ಸ್ಥಿತಿಯನ್ನೇ ಸಂಪೂರ್ಣವಾಗಿ ಒಪ್ಪಿಕೊಂಡಿರುವ ವ್ಯಕ್ತಿಯನ್ನು ಕಾಣುವುದೇ ಒಂದು ಆಶ್ಚರ್ಯಕರವಾದ ಸಂಗತಿಯಾಗಿದೆ. ಅಸ್ತಿತ್ವದಲ್ಲಿ ನೋಡಿ ಎಲ್ಲಿಯೂ ಉದ್ವೇಗವಿಲ್ಲ. ನಮ್ಮ ತಲೆಬುಡವಿಲ್ಲದ ಊಹಾಪೋಹದ ಕಲ್ಪನಾತೀತ ಅಸ್ತಿತ್ವವೇ ಇಲ್ಲದ ಸಾಧ್ಯತೆಗಳೇ ಉದ್ವೇಗಕ್ಕೆ ಕಾರಣ. ಇರುವ ಸ್ಥಿತಿಯಲ್ಲಿಯೇ ಬದುಕುವಲ್ಲಿ ಯಾವ ಉದ್ವೇಗವೂ ಇಲ್ಲ. ಉದ್ವೇಗ ಎಂದಿಗೂ ಭವಿಷ್ಯವನ್ನೇ ಕುರಿತಾದುದು. ಉದ್ವೇಗ ಉಂಟಾಗುವುದೇ ನಮ್ಮ ಕಲ್ಪನೆಗಳಿಂದ. ನೀವೀಗ ಇರುವುದಕ್ಕಿಂತ ವಿಭಿನ್ನವಾಗಿ ನಿಮ್ಮನ್ನು ನೀವು ಕಲ್ಪಿಸಿಕೊಳ್ಳುವಿರಿ. ಈ ರೀತಿ ನೀವು ಕಲ್ಪಿಸಿಕೊಂಡ ಸ್ಥಿತಿಯೇ ಉದ್ವೇಗವನ್ನು ಉಂಟುಮಾಡುತ್ತದೆ. ನೀವು ಕಲ್ಪನಾಜೀವಿಯಾದಷ್ಟು ಉದ್ವೇಗಕ್ಕೆ ಒಳಗಾಗುವ ಸಾಧ್ಯತೆ ಹೆಚ್ಚು. ಆಗ ನಿಮ್ಮ ಕಲ್ಪನಾ ಶಕ್ತಿಯೇ ನಿಮ್ಮ ಪಾಲಿಗೆ ವಿನಾಶಕಾರಿಯಾಗಿ ಬಿಡುತ್ತದೆ. ಇಂತಹ ಕಲ್ಪನಾ ಶಕ್ತಿ ನಿಮ್ಮ ಪಾಲಿಗೆ ರಚನಾತ್ಮಕವೂ ಹೆಚ್ಚು ಸೃಜನಾತ್ಮಕವೂ ಆಗಬಹುದು. ನಿಮ್ಮ ಇಡೀ ಕಲ್ಪನಾ ಸಾಮರ್ಥ್ಯ ಭವಿಷ್ಯದ ಕುರಿತಾಗಿರದೆ ವರ್ತಮಾನದಲ್ಲಿ ಈ ಕ್ಷಣದಲ್ಲಿ ಕೇಂದ್ರೀಕೃತವಾಗಿದ್ದಲ್ಲಿ ನಿಮ್ಮ ಅಸ್ತಿತ್ವವೇ ಒಂದು ಕಾವ್ಯವಾಗಿ ಬಿಡುವುದು. ಈ ರೀತಿ ಸದಾ ವರ್ತಮಾನದಲ್ಲಿ ಇರುವುದೇ ಉದ್ವೇಗವಿಲ್ಲದ ಸ್ಥಿತಿ. ನಿಮ್ಮ ಕಲ್ಪನಾ ಶಕ್ತಿ ಇಲ್ಲಿ ಬಯಕೆ ಹುಟ್ಟಿಸುತ್ತಿಲ್ಲ, ಬದುಕು ಸೃಷ್ಟಿಸುತ್ತಿದೆ. ಪಶು, ಪಕ್ಷಿ, ವೃಕ್ಷ, ಮೃಗಗಳಲ್ಲಿ ಯಾವುದಕ್ಕಾದರೂ ಉದ್ವೇಗವಿದೆಯೇ? ಅವುಗಳಿಗೆ ಕಲ್ಪನಾ ಸಾಮರ್ಥ್ಯವಿಲ್ಲ, ಹಾಗಾಗಿ ಉದ್ವೇಗವೂ ಇಲ್ಲ. ಅವು ಉದ್ವೇಗ ಸ್ಥಿತಿಯ ಕೆಳಗೆ ಇವೆ, ಅದರ ಆಚೆ ಇಲ್ಲ. ಅವುಗಳಲ್ಲಿ ಉದ್ವೇಗ ಒಂದು ಸಂಭವನೀಯ ಸ್ಥಿತಿ, ಪ್ರತ್ಯಕ್ಷ ಸ್ಥಿತಿ ಅಲ್ಲ. ಅವು ಇನ್ನೂ ವಿಕಾಸದ ಹಂತದಲ್ಲಿವೆ. ಮುಂದೊಂದು ಕಾಲಕ್ಕೆ ಅವುಗಳಲ್ಲೂ ಉದ್ವೇಗ ಆಸ್ಫೋಟಗೊಂಡು ಅವು ಭವಿಷ್ಯದ ಕುರಿತು ಚಿಂತಿಸುತ್ತವೆ. ಅದು ಆಗಲೇಬೇಕು. ಕಲ್ಪನೆ ಎನ್ನುವುದು ಮೊದಲು ಆರಂಭವಾಗುವುದೇ ಭವಿಷ್ಯದೊಂದಿಗೆ. ನೀವೊಂದು ಕಲ್ಪನೆಯನ್ನು ಸೃಷ್ಟಿಸುತ್ತೀರಿ, ಅದಕ್ಕೆ ಸಂಬಂಧಿಸಿದಂತೆ ವಾಸ್ತವಿಕತೆ ಇಲ್ಲವೆಂದು ತಿಳಿದಾಗ ಕಲ್ಪನೆಯನ್ನು ಬೆಳೆಸುತ್ತಲೇ ಹೋಗುವಿರಿ. ಆದರೆ ವರ್ತಮಾನಕ್ಕೆ ಸಂಬಂಧಿಸಿದಂತೆ ಯಾವುದೇ ಕಲ್ಪನೆಯನ್ನು ಸೃಜಿಸುವುದು ಸಾಧ್ಯವಿಲ್ಲ. ಭವಿಷ್ಯಕ್ಕಲ್ಲದೆ ಈ ಕ್ಷಣಕ್ಕೆ ಕಲ್ಪನಾ ಶಕ್ತಿಯನ್ನು ಬೆಳೆಸುವುದು ಹೇಗೆ ಸಾಧ್ಯ? ಅದರ ಅವಶ್ಯಕತೆಯೇ ಇರುವುದಿಲ್ಲ. ಇಲ್ಲಿ ಮುಖ್ಯವಾಗಿ ಅರ್ಥ ಮಾಡಿಕೊಳ್ಳಬೇಕಿರುವುದು ಇದನ್ನೇ. ನೀವು ಪ್ರಜ್ಞಾಪೂರ್ವಕವಾಗಿ ವರ್ತಮಾನದಲ್ಲಿ ಇರುವುದಾದರೆ ನೀವು ಯಾವುದೇ ಕಲ್ಪನಾ ಪ್ರಪಂಚದಲ್ಲಿ ಬದುಕುವುದಿಲ್ಲ.
ನಿಮಗೆ ಅಗತ್ಯವಾಗಿರುವುದು ಒಂದು ಸರಿಯಾದ ದೃಷ್ಟಿಕೋನ. ನಿಮ್ಮ ಕಲ್ಪನಾ ಶಕ್ತಿ ವಾಸ್ತವಿಕವಾದುದರ ಮೇಲೆ ಕೇಂದ್ರೀಕೃತವಾಗಿದ್ದರೆ ಆಗ ನೀವು ಸೃಜನಶೀಲರಾಗುತ್ತೀರಿ. ನಿಮ್ಮ ಸೃಷ್ಟಿ ಯಾವ ಸ್ವರೂಪವನ್ನು ಬೇಕಾದರೂ ಪಡೆಯಬಹುದು. ನೀವೊಬ್ಬ ಕವಿಯಾದರೆ ಅದೊಂದು ಕವಿತೆಯಾಗಿ ಅನಾವರಣಗೊಳ್ಳಬಹುದು. ಕವಿತೆ ಯಾವುದೇ ಭವಿಷ್ಯದ ಬಯಕೆಯ ಅಭಿವ್ಯಕ್ತಿ ಆಗಿರುವುದಿಲ್ಲ. ಈ ಕ್ಷಣದೊಂದಿಗೆ ವರ್ತಮಾನದಲ್ಲಿ ಇರುತ್ತದೆ. ನೀವೊಬ್ಬ ಚಿತ್ರಕಾರನಾಗಿದ್ದರೆ ನಿಮ್ಮ ಕಲ್ಪನೆ ಒಂದು ಅದ್ಭುತ ಚಿತ್ರವಾಗಿ ರೂಪುಗೊಳ್ಳಬಹುದು. ಆದರೆ ನೀವಂದುಕೊಂಡಂತೆ ನಿಮ್ಮ ಚಿತ್ರ ಇರುವುದಿಲ್ಲ. ಬದಲಿಗೆ ನಿಮ್ಮ ಜೀವನದ ಬದುಕಿನ ಅಭಿವ್ಯಕ್ತಿ ರೂಪವಾಗಿರುತ್ತದೆ. ಯಾವಾಗ ನೀವು ಕಲ್ಪನೆಯಲ್ಲಿ ಮುಳುಗುವುದಿಲ್ಲವೋ ಆಗ ಆ ಕ್ಷಣ ನಿಮ್ಮದಾಗುತ್ತದೆ. ಅದನ್ನು ನೀವು ಅಭಿವ್ಯಕ್ತಗೊಳಿಸಬಹುದು, ಇಲ್ಲವೇ ಮೌನವಾಗಿರಬಹುದು. ಹಾಗಂತ ಈ ಮೌನ ನೀವಂದುಕೊಂಡಂತೆ ಸ್ಮಶಾನ ಮೌನವಲ್ಲ. ಮೌನವು ನೀವು ಈ ಕ್ಷಣವನ್ನು ಅಭಿವ್ಯಕ್ತಗೊಳಿಸುವ ಒಂದು ವಿಧಾನ. ಈ ಕ್ಷಣವನ್ನು ನೀವು ಎಷ್ಟು ಆಳವಾಗಿ ಕ್ಷಣವನ್ನು ಅನುಭವಿಸುತ್ತಿರುವಿರಿ ಎಂದರೆ ಅದನ್ನು ಮೌನದಿಂದ ಮಾತ್ರ ಅಭಿವ್ಯಕ್ತಪಡಿಸಲು ಸಾಧ್ಯ. ಅದನ್ನು ಕಾವ್ಯದ ಮೂಲಕವಾಗಲಿ, ಚಿತ್ರದ ಮೂಲಕವಾಗಲಿ ಯಾವುದರಿಂದಲೂ ಹೇಳಲಾಗುವುದಿಲ್ಲ. ಮೌನದಿಂದ ಮಾತ್ರವೇ ಆ ಕ್ಷಣದ ಸ್ಥಿತಿಯನ್ನು ಹೇಳಲು ಸಾಧ್ಯ. ಹಾಗೆಂದು ಇಲ್ಲಿ ಮೌನ ಋಣಾತ್ಮಕವಲ್ಲ, ಬದಲಿಗೆ ಒಂದು ಧನಾತ್ಮಕವಾದ ಅರಳುವಿಕೆ. ನಿಮ್ಮೊಳಗಿನ ಯಾವುದೋ ಒಂದು ಅರಳುವಿಕೆ, ಮೌನ ಕುಸುಮದ ಅರಳುವಿಕೆ. ಈ ಮೌನದ ಮೂಲಕ ನಿಮ್ಮ ಬದುಕೇ ಅಭಿವ್ಯಕ್ತವಾಗುತ್ತದೆ. ಇಲ್ಲಿ ಇನ್ನೊಂದು ವಿಷಯವನ್ನು ಅರಿತುಕೊಳ್ಳಬೇಕು. ಕಲ್ಪನೆಯ ಮೂಲಕ ಹೇಳುತ್ತಿರುವ ಈ ವರ್ತಮಾನದ ಸ್ಥಿತಿಯಲ್ಲಿ ಭವಿಷ್ಯದ ಕಲ್ಪನೆಯೂ ಇಲ್ಲ, ಭೂತಕಾಲದ ಕುರಿತು ಪ್ರತಿಕ್ರಿಯೆಯೂ ಇರುವುದಿಲ್ಲ. ನಿಮಗೆ ತಿಳಿದಿರುವ ನಿಮ್ಮ ಯಾವುದೇ ಅನುಭವದ ಅಭಿವ್ಯಕ್ತಿಯೂ ಆಗಿರುವುದಿಲ್ಲ. ಇದು ಈಗ ನೀವು ಅನುಭವಿಸುತ್ತಿರುವ ನಿಮ್ಮ ಜೀವನದ ಅಂದಂದಿನ ಅನುಭವವಾಗಿರುತ್ತದೆ. ಆಗ ನಿಮ್ಮ ಅನುಭವ ಮತ್ತು ಅನುಭವಿಸುವುದು ಎರಡು ವಿಭಿನ್ನ ಸಂತತಿಗಳಾಗಿರುವುದಿಲ್ಲ, ಎರಡೂ ಒಂದೇ ಆಗಿರುತ್ತದೆ. ಆಗ ಅಲ್ಲಿ ಚಿತ್ರಕಾರನಿರುವುದಿಲ್ಲ, ನೀವು ಅನುಭವಿಸುತ್ತಿರುವುದೇ ಒಂದು ಚಿತ್ರವಾಗಿರುತ್ತದೆ.
ಅನುಭವಿಸುತ್ತಿರುವುದೇ ಸ್ವಯಂ ಅಭಿವ್ಯಕ್ತಗೊಳಿಸಲ್ಪಟ್ಟಿರುತ್ತದೆ. ನೀವು ಯಾವುದನ್ನೂ ಸೃಷ್ಟಿಸಿರುವುದಿಲ್ಲ. ನೀವೇ ಸೃಜನಶೀಲರಾಗಿ ಜೀವಂತ ಶಕ್ತಿಯಾಗಿರುತ್ತೀರಿ. ನೀವು ಕವಿಯಾಗಿರುವುದಿಲ್ಲ, ನೀವೇ ಕಾವ್ಯವಾಗಿ ಬಿಡುತ್ತೀರಿ. ಈ ಅನುಭವ ಭವಿಷ್ಯವನ್ನಾಗಲಿ ಭೂತವನ್ನಾಗಲಿ ಕುರಿತು ಇರುವುದಿಲ್ಲ. ಈ ಕ್ಷಣವೇ ಸ್ವಯಂ ಅನಂತವಾಗಿ ಬಿಡುತ್ತದೆ. ಎಲ್ಲವೂ ಅದರಿಂದಲೇ ಬಂದಿರುತ್ತದೆ, ಈಗ ಅರಳುತ್ತಾ ಹೋಗುತ್ತದೆ. ನೀವು ಉದ್ವೇಗವಿಲ್ಲದ ಈ ಕ್ಷಣವನ್ನು ಅನುಭವಿಸಿದರೆ ನಿಮಗೊಂದು ಸುಸ್ಥಿತಿಯ, ನೀವು ಹಿಂದೆಂದೂ ಅರಿಯದ ಧನಾತ್ಮಕ ಸುಸ್ಥಿತಿಯ ಅನುಭವವಾಗುತ್ತದೆ. ನೀವು ಎಂದು ಕ್ಷಣ ಕ್ಷಣದೊಂದಿಗೆ ನೀವು ಎಂದು ಕ್ಷಣ ಕ್ಷಣದೊಂದಿಗೆ ಬದುಕುವಿರೋ ಆಗ ನಿಮ್ಮಲ್ಲಿ ಯಾವುದೇ ಉದ್ವೇಗ ಇರುವುದಿಲ್ಲ. ನೀವೀಗ ಆಹಾರ ಸೇವಿಸುತ್ತಿದ್ದರೆ ಆ ಕಾಲವೇ ಭೂತ ಭವಿಷ್ಯಗಳಿಲ್ಲದ ಅನಂತ ಕಾಲವಾಗುತ್ತದೆ. ಆಹಾರ ಸೇವಿಸುವ ಕ್ರಿಯೆಯೇ ಸರ್ವಸ್ವವಾಗುತ್ತದೆ. ಈಗ ನೀವು ಏನನ್ನೂ ಮಾಡುತ್ತಿಲ್ಲ, ಆ ಮಾಡುವಿಕೆಯೇ ನೀವಾಗಿ ಬಿಡುತ್ತೀರಿ. ಯಾವ ಉದ್ವೇಗವೂ ಇಲ್ಲದ ಈ ಕ್ಷಣದಲ್ಲಿ ಆಹಾರ ಸೇವಿಸುವಿಕೆಯೇ ನೀವಾಗಿರುವಾಗ ಬಹಳ ಬೇಗ ದೇಹ ಸಂತೃಪ್ತಿಯನ್ನು ಹೊಂದುತ್ತದೆ. ನೀವೀಗ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದ್ದರೆ ನಿಮ್ಮ ಪಾಲಿಗೆ ಸೆಕ್ಸ್ ಎನ್ನುವುದು ಕೇವಲ ಲೈಂಗಿಕ ಉದ್ವೇಗದಿಂದ ಬಿಡುಗಡೆ ಹೊಂದುವುದಲ್ಲ, ಬದಲಿಗೆ ನಿಮ್ಮ ಪ್ರೀತಿಯ ಒಂದು ಧನಾತ್ಮಕ ಅಭಿವ್ಯಕ್ತಿ. ಈ ಕ್ಷಣ ನೀವು ಪರಿಪೂರ್ಣವಾಗಿ ಭೂತ ಭವಿಷ್ಯಗಳಿಲ್ಲದೆ ತೊಡಗಿಸಿಕೊಂಡರೆ ಆಗ ನಿಮ್ಮ ದೇಹದ ಧನಾತ್ಮಕ ಸುಸ್ಥಿತಿಯ ಪರಿಚಯ ನಿಮಗಾಗುತ್ತದೆ. ಈಗ ನೀವು ಓಡುತ್ತಿದ್ದರೆ ಓಡುವಿಕೆಯೇ ನಿಮ್ಮ ಅಸ್ತಿತ್ವದ ಪರಿಪೂರ್ಣತೆಯಾದರೆ, ನೀವೇ ಓಡುವಿಕೆಯಲ್ಲಿ ಉಂಟಾಗುತ್ತಿರುವ ಸಂವೇದನೆಯಾದರೆ, ಅದರಿಂದ ಹೊರತಾಗಿಲ್ಲದೆ ಸಂವೇದನೆಯೊಂದಿಗೆ ನೀವು ಒಂದಾಗಿದ್ದರೆ, ಓಡುವಿಕೆಗೆ ಒಂದು ಭವಿಷ್ಯ ಇರದಿದ್ದರೆ, ಒಂದು ಗುರಿ ಇರದಿದ್ದರೆ, ಓಡುವಿಕೆಯೇ ನಿಮ್ಮ ಗುರಿಯಾಗಿದ್ದರೆ ನಿಮ್ಮಲ್ಲಿನ ಸಾಕಾ ಸಕಾರಾತ್ಮಕ ಸುಸ್ಥಿತಿಯ ಅರಿವಾಗುವುದು. ಧರ್ಮದ ಹೆಸರಿನಲ್ಲಿ ದೇಹ ವಿರೋಧಿ ಭಾವನೆಗಳನ್ನು ಬೋಧಿಸುತ್ತಿರುವವರ ಬೋಧಿಸುತ್ತಿರುವವರೇ ಹೆಚ್ಚಿನ ಉದ್ವೇಗವನ್ನು ಉಂಟುಮಾಡುತ್ತಿದ್ದಾರೆ. ಪಶ್ಚಿಮದಲ್ಲಿ ಪ್ರಮುಖವಾಗಿ ಕ್ರೈಸ್ತ ಧರ್ಮ ಸಂಪೂರ್ಣವಾಗಿ ದೇಹ ವಿರೋಧಿ ಧೋರಣೆಯನ್ನೇ ಬೋಧಿಸುತ್ತಿದೆ. ನಿಮಗೂ ನಿಮ್ಮ ದೇಹಕ್ಕೂ ನಡುವೆ ಭಾರೀ ಅಂತರವನ್ನೇ ಸೃಷ್ಟಿಸಲಾಗುತ್ತಿದೆ ಮತ್ತು ಇಂತಹ ಸುಳ್ಳು ಧೋರಣೆಯ ಮೂಲಕ ನಿಮ್ಮ ಮನೋವೃತ್ತಿಯಲ್ಲೇ ಉದ್ವೇಗವನ್ನು ಸೃಷ್ಟಿಸಲಾಗುತ್ತಿದೆ. ನೀವು ತಿನ್ನುವಾಗಲೂ ನಿದ್ರಿಸುವಾಗಲೂ ಶಾಂತಿ ಮತ್ತು ನೆಮ್ಮದಿಯಿಂದ ಇರಲಾಗುವುದಿಲ್ಲ.
ಪ್ರತಿಯೊಂದು ದೈಹಿಕ ಕ್ರಿಯೆಯು ಉದ್ವೇಗಕ್ಕೆ ದಾರಿ ಮಾಡಿಕೊಡುತ್ತಿದೆ. ಹೀಗೆ ನಿಮ್ಮ ದೇಹವೇ ನಿಮಗೆ ಶತ್ರು. ಆದರೆ ದೇಹವಿಲ್ಲದಿದ್ದರೆ ನೀವು ಇರುವುದು ಸಾಧ್ಯವಿಲ್ಲ. ನೀವು ಅದರೊಂದಿಗೆ ಇರಬೇಕು ಎಂದರೆ ಪ್ರತಿನಿತ್ಯ ನಿಮ್ಮ ಶತ್ರುವಿನೊಂದಿಗೆ ಬದುಕಬೇಕು. ಹೀಗಾಗಿ ನೀವು ನಿರಂತರ ಉದ್ವೇಗದಲ್ಲೇ ಇರಬೇಕು. ನೆಮ್ಮದಿ ವಿಶ್ರಾಂತಿಯನ್ನು ಎಂದಿಗೂ ಪಡೆಯಲು ಸಾಧ್ಯವಿಲ್ಲ. ದೇಹ ನಿಮ್ಮ ಶತ್ರುವಲ್ಲ, ಯಾವ ರೀತಿಯಲ್ಲೂ ಅದು ನಿಮ್ಮ ವಿರೋಧಿಯಲ್ಲ. ಅರೆ ಕ್ಷಣವಾದರೂ ನಿಮ್ಮ ಬಗ್ಗೆ ಅದು ಉದಾಸೀನತೆ ತಾಳಿಲ್ಲ. ದೇಹದ ಅಸ್ತಿತ್ವವೇ ಪರಮಾನಂದದಾಯಕವಾದುದು. ಒಂದು ಕ್ಷಣ ಈ ದೇಹ ನಿಮಗೆ ದಿವ್ಯ ಶಕ್ತಿ ನೀಡಿರುವ ಅನುಪಮ ಕೊಡುಗೆ ಎಂದು ಭಾವಿಸಿದರೆ ಪುನಃ ಈ ದೇಹಕ್ಕೆ ಹಿಂದಿರುಗುವಿರಿ. ಅದನ್ನು ಪ್ರೀತಿಸುವಿರಿ, ಅದನ್ನು ಅನುಭವಿಸುವಿರಿ, ಅದರ ಸೂಕ್ಷ್ಮ ಸಂವೇದನೆಗಳಿಗೆ ಸ್ಪಂದಿಸುವಿರಿ. ನೀವು ನಿಮ್ಮ ದೇಹವನ್ನೇ ಅನುಭವಿಸಿಲ್ಲವಾದರೆ ಇನ್ನೊಂದು ದೇಹವನ್ನು ಅನುಭವಿಸಲಾರಿರಿ. ಹಾಗೆ ನಿಮ್ಮ ದೇಹವನ್ನೇ ನೀವು ಪ್ರೀತಿಸಿಲ್ಲವಾದರೆ ಇನ್ನೊಂದು ದೇಹವನ್ನು ಪ್ರೀತಿಸಲಾರಿರಿ. ಅದು ಸಾಧ್ಯವೇ ಇಲ್ಲ. ನಿಮ್ಮ ದೇಹದ ಬಗ್ಗೆಯೇ ಕಾಳಜಿ ವಹಿಸದವರು ಇನ್ನೊಬ್ಬರ ದೇಹದ ಕಾಳಜಿಯನ್ನು ಖಂಡಿತ ವಹಿಸುವುದಿಲ್ಲ. ವಾಸ್ತವದಲ್ಲಿ ಯಾರೂ ಕಾಳಜಿ ವಹಿಸುವುದಿಲ್ಲ. ನೀವು ನಾನು ಕಾಳಜಿ ವಹಿಸುತ್ತೇನೆಂದು ಹೇಳಬಹುದು, ಆದರೆ ಖಡಾಖಂಡಿತವಾಗಿ ನಾನು ಹೇಳಬಲ್ಲೆ ನೀವು ಕಾಳಜಿ ವಹಿಸುತ್ತಿಲ್ಲ ಎಂದು. ನೀವು ಕಾಳಜಿ ವಹಿಸುತ್ತಿರುವುದೆಲ್ಲ ಬೇರೆ ಬೇರೆ ಕಾರಣಗಳಿಗಾಗಿ. ಬೇರೆಯವರು ನಿಮ್ಮ ಬಗ್ಗೆ ಹೇಗೆ ಅಭಿಪ್ರಾಯ ಪಡಬಹುದು ಎಂದೋ, ಬೇರೆಯವರಿಗೆ ನಾನು ಹೇಗೆ ಕಾಣಿಸಬಹುದು ಎಂದು ತಿಳಿಯಲಿಕ್ಕೋ ನೀವು ನಿಮ್ಮ ದೇಹದ ಕಾಳಜಿ ವಹಿಸಿರುತ್ತೀರಿ. ಹೀಗೆ ನಿಜವಾಗಿ ನೀವು ನಿಮ್ಮ ದೇಹವನ್ನು ಪ್ರೀತಿಸಿಲ್ಲ, ಬೇರೆಯವರಿಗಾಗಿ ನಿಮ್ಮ ದೇಹವನ್ನು ಪ್ರೀತಿಸಿದ್ದೀರಿ. ನಿಮ್ಮ ದೇಹವನ್ನು ನೀವು ಪ್ರೀತಿಸದ ಮೇಲೆ ಅದರಲ್ಲಿ ನೀವು ಇರುವುದು ಸಾಧ್ಯವಿಲ್ಲ. ಒಂದು ಸಾರಿ ನಿಮ್ಮ ದೇಹವನ್ನು ನಿಜವಾಗಿ ಪ್ರೀತಿಸಿ ನೋಡಿ, ಆಗ ಈ ದೇಹದಲ್ಲಿ ಇರುವುದು ಎಷ್ಟು ಆರಾಮದಾಯಕವಾಗಿರುವುದು. ಪ್ರೀತಿ ಯಾವಾಗಲೂ ಸುಖ, ಶಾಂತಿ, ನೆಮ್ಮದಿ, ಆರಾಮ ನೀಡುತ್ತದೆ. ನಿಜವಾದ ಪ್ರೀತಿ ಇರುವಲ್ಲಿ ಮಾತ್ರವೇ ನೀವು ಇದೆಲ್ಲವನ್ನು ಅನುಭವಿಸಬಹುದು.
ನೀವು ಯಾರನ್ನಾದರೂ ಪ್ರೀತಿಸಿದ್ದರೆ ನಿಮ್ಮ ಮತ್ತು ಅವನ ಅಥವಾ ನಿಮ್ಮ ಮತ್ತು ಅವಳ ನಡುವೆ ನಿಜವಾದ ಪ್ರೀತಿಯಿದ್ದರೆ ಆ ಪ್ರೀತಿಯೊಂದಿಗೆ ಸಂಗೀತದಂತೆ ವಿಶ್ರಾಂತಿ, ವಿನೋದ, ಆರಾಮಗಳು ತಾಳಮೇಳಕ್ಕೆ, ರಾಗ ಭಾವಕ್ಕೆ ಹೊಂದಿಕೊಂಡು ಬರುವುದು. ನೀವು ಯಾರೊಂದಿಗಾದರೂ ಇರುವಾಗ ನಿಮಗೆ ಆರಾಮವೆನಿಸಿದರೆ ಅದೇ ನಿಜವಾದ ಪ್ರೀತಿಯ ಗುರುತು. ನಿಮಗೆ ಅಲ್ಲಿ ಸ್ವಲ್ಪ ಇರಿಸುಮುರುಸಾಗುತ್ತಿದ್ದರೂ ನೀವು ಅವರಲ್ಲಿ ಪ್ರೇಮ ಭಾವವನ್ನು ಹೊಂದಿಲ್ಲ. ಬದಲಿಗೆ ನಿಮ್ಮಲ್ಲಿ ಇರುವುದು ಶತ್ರುಭಾವ. ಈ ಕಾರಣದಿಂದಲೇ ಸಾರ್ತ್ರೆ ಹೇಳಿರುವುದು, ಆ ಇನ್ನೊಂದು ಎನ್ನುವುದು ನರಕ. ಇಬ್ಬರ ನಡುವೆ ಪ್ರೀತಿಯ ಅಮೃತವಾಹಿನಿ ಇಲ್ಲದಿದ್ದರೆ ಅದೇ ನರಕ. ಪ್ರೀತಿಯು ಹರಿಯುತ್ತಿರುವಾಗ ಅಲ್ಲಿರುವುದೆಲ್ಲ ಸ್ವರ್ಗ. ನೀವಿರುವುದು ಸ್ವರ್ಗದಲ್ಲೋ ನರಕದಲ್ಲೋ ಎನ್ನುವುದು ಅಲ್ಲಿ ಪ್ರೀತಿಯ ಸೆಲೆ ಇದೆಯೋ ಇಲ್ಲವೋ ಎನ್ನುವುದರ ಮೇಲೆ ಅವಲಂಬಿಸಿದೆ. ಜೀನ್ ಪಾಲ್ ಸಾರ್ತ್ರೆ ಒಬ್ಬ ಫ್ರೆಂಚ್ ತತ್ವಜ್ಞಾನಿ. ತಾನು ಸ್ವಯಂ ಎಂಬುದರ ಅಸ್ತಿತ್ವವನ್ನು ವಿವರಿಸಲು ಪರ, the other ಎಂಬುದನ್ನು ಬಳಸಿದ್ದಾನೆ. ಯಾವಾಗ ನೀವು ಪ್ರೀತಿಯಲ್ಲಿ ಇರುವಿರೋ ಆಗ ಅಲ್ಲಿ ಮೌನವು ಆವರಿಸುತ್ತದೆ. ಮೌನಕ್ಕೆ ಯಾವುದೇ ಭಾಷೆಯಿಲ್ಲ, ಪದಗಳು ಅಲ್ಲಿ ಅರ್ಥಹೀನ. ನಿಮಗೆ ಹೇಳಿಕೊಳ್ಳಲು ತುಂಬಾ ಇದೆ, ಹಾಗೆ ಅದೇ ಸಮಯದಲ್ಲಿ ಹೇಳಲು ಕೂಡ ಏನೂ ಉಳಿದಿರುವುದಿಲ್ಲ. ನಿಮ್ಮನ್ನು ಒಂದು ಗಾಢ ಮೌನ ಆವರಿಸುತ್ತದೆ ಮತ್ತು ಆ ಮೌನದಲ್ಲಿ ಪ್ರೀತಿ ಅರಳುತ್ತದೆ. ನೀವು ವಿಶ್ರಾಂತರಾಗಿರುತ್ತೀರಿ. ಪ್ರೀತಿಯಲ್ಲಿರುವಾಗ ಭೂತ ಭವಿಷ್ಯಗಳಿರುವುದಿಲ್ಲ. ಪ್ರೀತಿಯು ಇಲ್ಲವಾದಾಗ ಮಾತ್ರವೇ ಭೂತಕಾಲಕ್ಕೆ ಹೋಗಿ ಚಿಂತಿಸುತ್ತೇವೆ. ನೀವು ಎಂದಿಗೂ ಸತ್ತು ಹೋದ ಪ್ರೀತಿಯನ್ನು ಕುರಿತು ಚಿಂತಿಸುತ್ತೀರೇ ಹೊರತು ಈಗ ಜೀವಂತವಾಗಿರುವ ಪ್ರೀತಿಯನ್ನು ನೆನೆಸುವುದಿಲ್ಲ. ಪ್ರೀತಿ ಇರುವುದು ವರ್ತಮಾನದಲ್ಲಿ, ಅದಕ್ಕೆ ಭೂತ ಭವಿಷ್ಯಗಳಿಲ್ಲ. ನೀವು ನಿಜವಾಗಲೂ ಒಬ್ಬರನ್ನು ಪ್ರೀತಿಸಿದ್ದರೆ ಪ್ರೀತಿಸಿದ ಹಾಗೆ ನಟಿಸಬೇಕಿಲ್ಲ. ನಟಿಸಿದರೆ ನೀವು ನಿಮ್ಮ ನಿಜ ಸ್ಥಿತಿಯಲ್ಲಿ ಇರುವುದಿಲ್ಲ. ಅದರ ಬದಲು ಪ್ರೀತಿಯ ನಟನೆಯ ಮುಖವಾಡವನ್ನು ಕಿತ್ತೊಗೆದು ಶಾಂತರಾಗಿ. ಇಲ್ಲವಾದರೆ ನೀವು ನಿರಂತರ ಉದ್ವೇಗದಲ್ಲೇ ಇರಬೇಕು. ಕಾರಣ, ನೀವೀಗ ಇಲ್ಲದ ಪ್ರೀತಿಯನ್ನು ಇದೆ ಎಂದು ನಂಬಿಸಬೇಕು. ಪ್ರೀತಿಯನ್ನು ನಟಿಸಬೇಕು, ಅದನ್ನು ಕಾಪಾಡಿಕೊಳ್ಳಬೇಕು. ಅದನ್ನು ನೀವೇ ಬಲವಂತವಾಗಿಯಾದರೂ ರಕ್ಷಣಾತ್ಮಕವಾಗಿಯಾದರೂ ಉಳಿಸಿಕೊಳ್ಳಬೇಕು.
ಅದೊಂದು ಹೋರಾಟ, ಯುದ್ಧ. ಒಟ್ಟಿನಲ್ಲಿ ನೀವು ನೆಮ್ಮದಿಯಿಂದಿರಲು ಸಾಧ್ಯವಿಲ್ಲ. ಪ್ರೀತಿಯ ಆನಂದ ಇರುವುದು ಪರಮಶಾಂತಿ, ಪರಮ ಸುಖದ ಪರಾಕಾಷ್ಠೆಯಲ್ಲಿ. ನಿಮ್ಮ ನಿಜ ಸ್ಥಿತಿಯಲ್ಲಿ ನಿಮಗೆ ಬೇಕಾದಂತೆ ಯಾವ ಮುಚ್ಚುಮರೆಯೂ ಇಲ್ಲದೆ ಬೆತ್ತಲಾಗಿ ನೀವು ಇರುವಂತೆಯೇ ಆರಾಮವಾಗಿ ಇರಬಹುದು. ನಿಮ್ಮ ಸ್ಥಿತಿಯ ಬಗ್ಗೆ ನೀವು ಚಿಂತಿಸಬೇಕಿಲ್ಲ. ಯಾವುದಕ್ಕೂ ಯಾರನ್ನೂ ಮೆಚ್ಚಿಸಬೇಕಿಲ್ಲ, ನಟಿಸಬೇಕಿಲ್ಲ. ನೀವು ತೆರೆದ ಹೃದಯದಿಂದ ಏನಾದರಾಗಲಿ ಎಂದುಕೊಂಡು ಇರಬಹುದು. ಅಂತಹ ಮುಕ್ತ ಪರಿಸರದಲ್ಲಿ ನೀವು ನೆಮ್ಮದಿಯಿಂದಿರಲು ಸಾಧ್ಯ. ನೀವು ನಿಮ್ಮ ದೇಹವನ್ನು ಪ್ರೀತಿಸುವಾಗಲೂ ಇಂತಹುದೇ ಚಮತ್ಕಾರವಾಗುತ್ತದೆ. ನೀವು ಆರಾಮವಾಗುತ್ತೀರಿ. ನಿಜ ಅರ್ಥದಲ್ಲಿ ನಿಮ್ಮ ದೇಹದ ಕುರಿತು ಕಾಳಜಿ ವಹಿಸುತ್ತೀರಿ. ನಿಮ್ಮ ದೇಹವನ್ನು ನೀವು ಪ್ರೀತಿಸುವುದು ನಾರ್ಸಿಸ್ಟಿಕ್ ಅಲ್ಲ, ಅದರಲ್ಲಿ ಯಾವ ತಪ್ಪೂ ಇಲ್ಲ. ನಿಮ್ಮ ದೇಹವನ್ನು ನೀವು ಪ್ರೀತಿಸುವುದು ಸಹಜವಾದದ್ದು. ಅದೇ ಅಧ್ಯಾತ್ಮದ ಮೊದಲ ಮೆಟ್ಟಿಲು ಕೂಡ. ನಾರ್ಸಿಸಂ ಒಂದು ರೀತಿಯ ಮನೋವ್ಯಾಧಿಯಾಗಿದ್ದು ಅದರಿಂದ ಬಳಲುವವರು ಅತಿಯಾಗಿ ತಮ್ಮನ್ನು ತಾವೇ ಪ್ರೀತಿಸುತ್ತಾರೆ. ಇದರೊಂದಿಗೆ ಈ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಉಪನ್ಯಾಸವನ್ನು ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.